ಚುನಾವಣೆ ಬರುತ್ತೆ ನೂರು ರೂಪಾಯಿ ಕಮ್ಮಿ ಮಾಡಿದ್ದಾರೆ ನನಗೆ ನಾನು ಸಿಕ್ಕರೆ ಕಾಲಗಳು ತಗೊಂಡು ಹೊಡೆ ಮಾಡ್ತೀಯಾ ಪ್ರಶ್ನೆ ಮಾಡಬೇಕು ನಾನು ಕಾಂಗ್ರೆಸ್ ಈ ದೇಶದ ಪ್ರಜೆ ಆಗಿ ಕೇಳತಕ್ಕಂಥ ನೀವೆಲ್ಲರೂ ಕೇಳಬೇಕು ಕೇಳಿದ್ರೆ ಕಲಿಬೇಕು ನಾವು ಇದು ಅವರು ಯಾವನು ಕಾಂಗ್ರೆಸ್ನವರು ನಮ್ಮ ಮಾತು ಕೇಳಲ್ಲ ಜನತಾದಳದವರು ಕೇಳಲ್ಲ ಬಿಜೆಪಿಯವ್ರು ಮಧ್ಯೆ ಕೇಳಲ್ಲ ನಾವು ಪ್ರಶ್ನೆ ಮಾಡೋದ್ರಿಂದ ಇಲ್ಲಿವರೆಗೂ ಕಲಿಯೋದಿಲ್ಲ ಅಲ್ಲಿವರೆಗೂ ಈ ದೇಶದಲ್ಲಿ ನಾವು ಸಮಗ್ರವಾದಂತಹ ಪ್ರಜೆ ಆಗಿ ಓಟ್ ಹಾಕ್ಲಿಕ್ಕೆ ನಾವು ಅರ್ಹರಾಗದಿಲ್ಲ ನಮ್ಮ ಜನಗಳಿಗೆ ನನ್ನ ಪ್ರಾರ್ಥನೆ ಇನ್ನೇನು ಇಪ್ಪತ್ತು ದಿವಸಕ್ಕೆ ಎಲೆಕ್ಷನ್ ಹದಿನೈದು ದಿವಸಕ್ಕೆ ಎಲೆಕ್ಷನ್ ಸ್ಟಾರ್ಟ್ ಆಗ್ತದೆ ನೂರು ರೂಪಾಯಿ ಕಮ್ಮಿ ಖುಷಿ ಕೃಷಿ ತೊಂಬತ್ತೈದು ಒಂದೂವರೆ ಲಕ್ಷ ನಮ್ಮಿಂದ ಮಕ್ಕಳು ಕೊಡೋದು ನೂರು ರೂಪಾಯಿ ಕಮ್ಮಿ ಕೊಡ್ತಾ ಇದ್ದಾರೆ ಇಂತಹ ಬಾಲಿಶ ಬೇಡಿಕೆಗಳನ್ನ ಅಥವಾ ಪ್ರಣಾಳಿಕೆಗಳನ್ನ ಕೊಟ್ಟಾಗ ನಾವು ಅದನ್ನ ಪ್ರಶ್ನೆ ಮಾಡಬೇಕು ನೀನ್ ಅರವತ್ತೈದು ರೂಪಾಯಿ ಇದ್ದಂತ ಗ್ಯಾಸ್ ರೂಪಾಯಿ ಯಾಕೆ ಮಾಡಿದೆ ಯಾಕೆ ಮಾಡಿದೆ ಮತ್ತೆ ಈಗ ಯಾಕೆ ಕಮ್ಮಿ ಮಾಡಿದೆ ಚುನಾವಣೆ ಆದ್ಮೇಲೆ ಚುನಾವಣೆ ಬಂದಿದೆ ಅಂತ ಚುನಾವಣೆ ಮತ್ತೆ ಮಾಡ್ತೇವೆ ಸಾವಿರದ ನಾನ್ನೂರು ಮಾಡ್ತೀಯಾ ಇದನ್ನ ಪ್ರಶ್ನೆ ಮಾಡ್ಬೇಕಲ್ವಾ ನಾವು ನಮ್ಗೆ ಒಂದು ಉದಾಹರಣೆ ಹೇಳಿದೆ ಅಷ್ಟೇ ಒಂದೇ ಉದಾಹರಣೆ ಈ ತರದ್ದು ಒಂದು ಸಾರನ ಉದಾಹರಣೆ ಇರ್ತದೆ ಆದ್ರೆ ನಾವು ಯಾರು ಮಾತಾಡೋಲ್ಲ ಬಿಜೆಪಿಯವರು ಶಾಮೆಯನ್ನು ಹಾಕಿ ಜನ ಕರ್ಕಂಡು ಬಂದು ಕುಂಟಿಸಿ ಭಾಷಣ ಮಾಡಿದ್ರೆ ಅಲ್ಲೂ ಚಪ್ಪಳೆ ಹೊಡೆಯದೆ ಚಪ್ಪಳೆ ಒಡಿ ಚಪ್ಪಳೆ ಒಂದು ಅರ್ಧ ಗಂಟೆ ಒಡಿ ಚಪ್ಪಳೆ ಬಾಯೋರ್ಬೇನೋ ರೂಪಾಯಿ ರೂಪಾಯಿ ಕಂಕಿಯ ನಾವು ನಕ್ಕಂತ ಕಪಳೆ ಹೊಡಿತೀವಿ ಈ ದೇಶದಲ್ಲಿ ಅಂತಂದ್ರೆ ಮತ್ತೆ ನಮ್ಮನ್ನ ದಬಳಿಕೆ ಮಾಡ್ದಂಗೆ ಇರ್ತಾರ ಬಿಜೆಪಿಯವರು ನಾವು ಯಾವ್ದನ್ನು ಮಾತಾಡೋದಿಲ್ಲ ಕಾಂಗ್ರೆಸ್ ಅವರು ಆಗಿ ಅಥವಾ ಈ ದೇಶದ ಪ್ರಜೆ ಆಗಿ ನಾವು ದೇವಸ್ಥಾನ ಕಟ್ಟುದನ್ನು ವಿರೋಧ ಮಾಡೋದಿಲ್ಲ ದೇವರ ಪೂಜೆ ಮಾಡೋದನ್ನ ವಿರೋಧ ಮಾಡುದಿಲ್ಲ ಯಾವುದನ್ನು ಕೂಡ ವಿರೋಧ ಮಾಡೋದಿಲ್ಲ ಮಾಡ್ತಾ ಬಂದಿಲ್ಲ ನಮ್ಮ ಸಂಸ್ಕೃತಿ ಅದಲ್ಲ ನಾವು ಯೂನಿವರ್ಸಿಟಿ ಕಟ್ಟಿದೀವಿ ನಾವು ಸ್ಕೂಲ್ ಕಟ್ಟಿದೀವಿ ನಾವು ಲೈಬ್ರರಿ ಕಟ್ಟಿದೀವಿ ನಾವು ಈ ದೇಶಕ್ಕೆ ಆರೋಗ್ಯ ಕೊಟ್ಟಿದೀವಿ ಮನೆ ಕೊಟ್ಟಿದೀವಿ ನೀರು ಕೊಟ್ಟಿದ್ದೀವಿ ಡ್ಯಾಮ್ ಕಟ್ಟಿದೀವಿ ಇದೇ ತರ ಹೇಳ್ತಾ ಹೋದ್ರೆ ಒಂದು ಗಂಟೆ ಈ ದೇಶದಲ್ಲಿ ಕಾಂಗ್ರೆಸ್ ಏನ್ ಮಾಡಿದೆ ಅಂತ ಹೇಳ್ಕಂತ ಕೂತ್ಕೋಬಹುದು ಅಷ್ಟು ಕೆಲಸ ಕಾಂಗ್ರೆಸ್ ಮಾಡಿದ್ರೆ ನಾವು ನಾವು ವೇದಿಕೆ ಮೇಲೆ ಅಲ್ಲ ಈ ದೇಶಕ್ಕೆ ಸ್ವತಂತ್ರ ಕೊಟ್ಟಂತ ಕಾಂಗ್ರೆಸ್ ಮಾಡಿರ್ತಕ್ಕಂಥದ್ದು ಎಪ್ಪತ್ತು ವರ್ಷ ಕಾಂಗ್ರೆಸ್ ಈ ದೇಶಕ್ಕೆ ಏನು ಮಾಡ್ತು ಅಂತಂದೇಳಿ ನಮ್ಮೂರಾಗ ಬಂದು ಹೈಸ್ಕೂಲ್ ಗ್ರೌಂಡ್ ಅಲ್ಲಿ ಕಾಂಗ್ರೆಸ್ ಕಟ್ಟಿರ್ತಕ್ಕಂಥ ಗ್ರೌಂಡ್ ಅಲ್ಲಿ ನಿಂತ್ಕೊಂಡು ಮಾತಾಡ್ತಿರ್ತಾರ ನಾವೆಲ್ಲ ಚಪ್ಪಳ ಹೊಡಿತಿರ್ತೀವಿ ಅಲ್ವಾ ಸಾವಿರದ ಎಂಟು ನೂರ ನಲವತ್ತು ಯೂನಿವರ್ಸಿಟಿಗಳನ್ನ ಕಾಂಗ್ರೆಸ್ ಈ ದೇಶದಲ್ಲಿ ಕಟ್ಟಿದೆ ಯೂನಿವರ್ಸಿಟಿ ಸಾವಿರದ ಇನ್ನೂರ ಎಪ್ಪತ್ತೆಂಟು ಯೂನಿವರ್ಸಿಟಿಗಳನ್ನ ಈ ದೇಶದಲ್ಲಿ ಕಾಂಗ್ರೆಸ್ ಕಟ್ಟಿದೆ ಯೂನಿವರ್ಸಿಟಿ ಅಂತ ಅರ್ಥ ಆಗ್ತದೆ ಮೈಸೂರು ಯೂನಿವರ್ಸಿಟಿ ಬೆಂಗಳೂರು ಯೂನಿವರ್ಸಿಟಿ ಆ ಥರದ್ದು ಅದೇ ಯೂನಿವರ್ಸಿಟಿಯಲ್ಲಿ ಓದಿ ಬೆಳೆದಿರ್ತಕ್ಕಂತಹ ಜೆ ಎನ್ ಯೂನಿವರ್ಸಿಟಿ ಕಟ್ಟಿರ್ತಕ್ಕಂಥ ಡೆಲ್ಲಿ ಒಳಗಡೆ ಕಾಂಗ್ರೆಸ್ ಅಲ್ಲಿ ಓದಿ ಬೆಳೆದು ಬಂದಿರ್ತಕ್ಕಂಥವರು ಎಲ್ಲರೂ ಬಿಜೆಪಿಯಲ್ಲಿ ಕಾಂಗ್ರೆಸ್ ಏನ್ ಮಾಡಿದೆ ಅಂತ ಕೇಳ್ತಕ್ಕಂತ ವ್ಯವಧಾನ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ